ಸ್ನೇಹಿತರೆ ನಮಸ್ಕಾರ, ನಿಮ್ಮ ಮಿತ್ರ ಸಮಾಜ ಡಿಜಿಟಲ್ ನ್ಯೂಸ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ, ಇವತ್ತಿನ ದಿವಸ BJPಯಲ್ಲಿ ಬಣದ ಬಡಿದಾಟ ಜಾಸ್ತಿಯಾಗಿ ಮನೆಯೊಂದು ಮೂರು ಬಾಗಿಲಾಗಿತ್ತು, ಆದರೆ ಈಗ ಬಹುಶಃ ಒಂದು ಹತ್ತು ಬಾಗಿಲಾದ್ರೂ ಆಗಿರ್ಬೋದು ಅನ್ನೋ ಪರಿಸ್ಥಿತಿ ಏರ್ಪಟ್ಟೆ. ರಾಜ್ಯಾಧ್ಯಕ್ಷ ಯಡಿಯೂರಪ್ಪನವರ ಮಗ ವಿಜಯೇಂದ್ರನ್ನ ಶತಾಯಗತಾಯ ರಾಜ್ಯಾಧ್ಯಕ್ಷರ ಪಟ್ಟದಿಂದ ಇಳಿಸಲೇಬೇಕೆಂದು ಯತ್ನಾಳ್ ಟೀಮ್ ಒಂದು ಬಣ, ಇವರೊಂದಿಗೆ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಇನ್ನು ಅನೇಕ ನಾಯಕರುಗಳು ಇವರೊಂದಿಗೆ ಸೇರಿ ವಿಜಯೇಂದ್ರನ ಬದಲಾಯಿಸಬೇಕು ಅಂತ ಒಂದು ಬಣ ತೊಟ್ಟರೆ, ಮತ್ತೊಂದು ಬಣ ವಿಜಯೇಂದ್ರನ ಉಳಿಸ್ಕೊಳ್ಳೇಬೇಕು ಅಂತ ರೇಣುಕಾಚಾರ್ಯ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಹಾಗೂ ಇನ್ನಿತರೆ ಕೆಲವು ನಾಯಕರುಗಳು ವಿಜಯೇಂದ್ರನ ಬೆಂಬಲಿಸ್ತಾ ಇದ್ದಾರೆ. ಇದಕ್ಕೆ ಬೆನ್ನೆಲುಬಾಗಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಇದ್ದಾರೆ. ಸುಲಭವಾಗಿ ವಿಜಯೇಂದ್ರನ್ನ ಬದಲಾಯಿಸೋದು ಕಷ್ಟ ಅಂತ ಹೈಕಮಾಂಡ್ಗೆ ಗೊತ್ತಿದೆ. ಯಾಕಂದ್ರೆ ವಿಜಯೇಂದ್ರ ಯಡಿಯೂರಪ್ಪನವರಷ್ಟೇ ಬಲಿಷ್ಠ ಅಂತ ಅವರು ಅನ್ಕೊಂಡಿಲ್ಲ, ಆದರೆ ಯಡಿಯೂರಪ್ಪನವರ ಬಲದಿಂದ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದರು. ಆದರೂ ಕೆಲವೊಂದು ಬೆಳವಣಿಗೆಗಳ ಮೂಲಕ ಯತ್ನಾಳ್ ಬಣ ನೇರ ನೇರ ಯಡಿಯೂರಪ್ಪ ಮತ್ತು ವಿಜಯೇಂದ್ರರ ಮೇಲೆ ಆರೋಪಗಳನ್ನಂತ ಮಾಡ್ತಾನೆ ಇದೆ. ಹೀಗಾಗಿ ವೀಕ್ಷಕರು ಬಂದಿದ್ರು, ಅವರಿಗೂ ದೂರನ್ನ ಕೊಟ್ಟರು. ದೆಹಲಿಗೆ ತಂಡ ಹೋಯಿತು, ವಿರೋಧ ಪಕ್ಷದ ತಂಡ ಹೋಯಿತು. ಇವರ ವಿರೋಧ ಪಕ್ಷ ಅಂದರೆ BJPಯ ರೆಬಲ್ಸು, ಯಡಿಯೂರಪ್ಪನ ಮಗನ್ನ ವಿರೋಧಿಸುವರ ಒಂದು ತಂಡ ದೆಹಲಿಯಲ್ಲೇ ಕೂತು, ದೆಹಲಿಯಲ್ಲೇ ಇವತ್ತು ಕುಳಿತುಕೊಂಡು ಅಲ್ಲಿಯ ನಾಯಕರನ್ನು ಭೇಟಿ ಮಾಡಲು ಪ್ರಯತ್ನ ಪಡ್ತಾ ಇದೆ. ಆದರೆ ಭೇಟಿಗೆ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಿಯ ರಾಜಕೀಯ ಬಗ್ಗೆ ದೆಹಲಿಯಲ್ಲೂ ಅಷ್ಟು ಅಷ್ಟೊಂದು ತಲೆಯನ್ನು ಕೆಡಿಸ್ಕೊತಾ ಇಲ್ಲ. ಕಾರಣ, ದೆಹಲಿ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನೇನಾದರೂ ಈ ಕಡೆ ಗಮನ ಹರಿಸೋದಾದರೆ ಅವರು ದೆಹಲಿಯ ಚುನಾವಣೆಯ ಫಲಿತಾಂಶದ ನಂತರವೇ ಅಂತ ಹೇಳ್ಬೋದು. ಫಲಿತಾಂಶ ಏನೇ ಆದರೂ ಆಗ ಕರ್ನಾಟಕದ ಬಗ್ಗೆ, ಇಲ್ಲಿಯ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಳ್ಳುವ ಸಾಧ್ಯತೆ. ಯಾಕಂದರೆ ಬಣದ ಬಡಿದಾಟ ಜೋರಾಗಿದೆ. ಇದಾದ ನಂತರದಲ್ಲಿ ಸುಧಾಕರ್ ಯಡಿಯೂರಪ್ಪನ ವಿರುದ್ಧವೇ ಅಂತಲೇ ಹೇಳ್ಬೋದು, ವಿಜಯೇಂದ್ರ ಅಂತ ಹೇಳಲಿಕ್ಕಾಗಲ್ಲ. ವಿಜಯೇಂದ್ರನ ವಿರುದ್ಧ ಸುಧಾಕರ್ ಮಾಜಿ ಸಚಿವರು, ಹಾಲಿ ಸಂಸದರು ತಿರುಗಿ ಬಿದ್ದರು. ಶ್ರೀರಾಮುಲು ಇವರು ಸಹಿತ ಅವ್ರನ್ನ ವಿರೋಧ ಮಾಡಿದ್ರು. ನಂತರದಲ್ಲಿ ಸ್ವಲ್ಪ ಏನೋ ಸರಿಯಾಗೋ ಮಟ್ಟದಲ್ಲಿ ಮಾತಾಡ್ತಿದ್ದಾರೆ. ಇವೆಲ್ಲರ ಜೊತೆಗೆ ಈಗ ತಟಸ್ಥ ಬಣ ತಟಸ್ಥ ಬಣ ಅಂದರೆ ಕೆಲವರು ತಟಸ್ಥವಾಗಿದ್ದರು. ಈ ಕಡೆ ವಿಜಯೇಂದ್ರನ್ನು ಬೆಂಬಲಿಸ್ತಾ ಇರಲಿಲ್ಲ, ಯತ್ನಾಳ್ನು ಬೆಂಬಲಿಸ್ತಾ ಇರುವಂಥ ಒಂದು ತಂಡ. ಆ ಒಂದು ತಂಡದಲ್ಲಿ ಬೊಮ್ಮಾಯಿ, ಅಶೋಕ್, ಅಶ್ವಥ್ ನಾರಾಯಣ್ ಇನ್ನಿತರ ಕೆಲವು ನಾಯಕರಿದ್ದರು. ಇವರು ಈಗ ತಮ್ಮ ಹೇಳಿಕೆಯನ್ನ ದೆಹಲಿಯ ವರಿಷ್ಠರಿಗೆ ಮುಟ್ಟಿಸಿದ್ದಾರೆ. ವಿಜಯೇಂದ್ರನ್ನ ಬದಲಾಯಿಸಲೇಬೇಕು ಅಂತ ಇವರು ಸಹಿತ ಮನವಿ ಮಾಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಅದೇನೇ ಆಗಲಿ, BJPಯಲ್ಲಿ ಎಲ್ಲವೂ ಸರಿ ಇಲ್ಲ. ರಾಜ್ಯಾಧ್ಯಕ್ಷರನ್ನ ಬದಲಿಸಲೇಬೇಕು ಅನ್ನೋ ಒಂದು ತಂಡವಾಗಿ ಯತ್ನಾಳ್ ತಂಡ ಪ್ರಯತ್ನ ಪಡ್ತಿದ್ರೆ, ಉಳಿಸ್ಕೊಳ್ಳೇಬೇಕು ಅಂತ ರೇಣುಕಾಚಾರ್ಯದ ನಾಯಕತ್ವದಲ್ಲಿ ಒಂದು ತಂಡ ಪ್ರಯತ್ನ ಪಡ್ತಿದೆ. ಇವೆರಡರ ಬೆಳಗ ಬೆಳವಣಿಗೆಗಳನ್ನು ನೋಡಿ ತಟಸ್ಥವಾಗಿರುವಂತಹ ತಂಡ ಬೊಮ್ಮಾಯಿಯವರಾಗಲಿ ಅಶೋಕ್ ಅವರಾಗಲಿ ತಟಸ್ಥವಾಗಿ ಕಾದ್ ನೋಡ್ತಾ ಇದ್ರು. ಈಗ ಅವರು ತಮ್ಮ ಹೇಳಿಕೆಗಳನ್ನು ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಏನೇ ಆದರೂ ದೆಹಲಿಯ ಚುನಾವಣೆಯ ನಂತರ, ಇವತ್ತು ಚುನಾವಣೆ ಫಲಿತಾಂಶದ ನಂತರ ಇದರ ಬಗ್ಗೆ ಕ್ರಮ ಕೈಗೊಳ್ಳಬಹುದು ಅಥವಾ ವಿಜಯೇಂದ್ರನೇ ಮುಂದುವರಿಯಬಹುದು. ವಿಜಯೇಂದ್ರ ಮುಂದುವರೆದ್ರೆ BJPಯಲ್ಲಿ ಮತ್ತಷ್ಟು ಒಡಕು ಉಂಟಾಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಪ್ರೋತ್ಸಾಹಿಸಿ. ನಮಸ್ಕಾರ.